ಸರ್, ತಾವು ಬಯಸಿದ್ರೆ ನಿಮ್ಮ ಪಕ್ಷದಲ್ಲಿ ದೊಡ್ಡ ದೊಡ್ಡ ಸ್ಥಾನಗಳು ಸಿಗ್ತಾ ಇತ್ತು ಸರ್. KPCC ಅಧ್ಯಕ್ಷ ಸ್ಥಾನಕ್ಕೂ ಕೂಡ ತಮ್ಮದ ಹೆಸರು ಬಹಳಷ್ಟು ಒಂದು ರೇಸ್ನಲ್ಲಿತ್ತು ಸರ್. ದಿಢೀರಂತ ಈ ಕಡೆ ವಾಲಿದ್ದೀರಾ?
ನಾನು ನಿನ್ನೆ ರಾತ್ರಿ ಸುಮಾರು 1:30-2 ಗಂಟೆವರೆಗೂ ಕೂಡ ನಮ್ಮೆಲ್ಲ ನಾಯಕರುಗಳಿಗೆ ನಾನು ಮನವಿ ಮಾಡಿದೆ. ನನಗೆ ಸದ್ಯಕ್ಕೆ ಏನು ಬೇಡ, ನಾನು ಈಗ ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಪಕ್ಷದ ಜೊತೆ, ನಿಮ್ ಜೊತೆ, ಎಲ್ಲ ನಾಯಕರುಗಳ ಜೊತೆ, ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭಿವೃದ್ಧಿಯ ಜೊತೆ ನಾನು ಸಂಪೂರ್ಣವಾಗಿ ನಿಮ್ ಜೊತೆ ತೊಡಗಿಸ್ಕೊಂಡು ಕೆಲಸ ಮಾಡ್ತೇನೆ, ಇದ್ಯಾವುದು ಬೇಡ ಅಂತ ಹೇಳಿದೆ. ಆದ್ರೆ ಅವರೆಲ್ಲರ ಆಶಯ, ಅವರ ಒತ್ತಾಸೆ ಮತ್ತು ಪಕ್ಷದ ಅಧ್ಯಕ್ಷರನ್ನು ಕೂಡ ಅವರೆಲ್ಲರೂ ಕೂಡ ಮನವಿ ಮಾಡಿದ್ರು. ಜೊತೆಗೆ DkShivakumar ಅವರು ಕೂಡ ಈ ಕ್ಷೇತ್ರದ ಒಂದು ಭಾಗ. ಸೊ ಎಲ್ಲ ಕೊನೆಗೆ ತೀರ್ಮಾನವನ್ನ ಮಾಡಿ ಅಂತಿಮವಾಗಿ ಅರ್ಜಿಯನ್ನ ಸಲ್ಲಿಸಿದ್ದೀನಿ. ಇದು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಅಲ್ಲ, ಇದು ರೈತರ ಬದುಕಿನ ಪ್ರಶ್ನೆ. ಈ ರೈತರ ಬದುಕಿಗೆ ಒಂದು ಕಾಯಕಲ್ಪವನ್ನ ಕೊಡಬೇಕಾಗಿರ್ತಕ್ಕಂಥದ್ದು. ಸುಮಾರು 17 ಲಕ್ಷ ಲೀಟರ್ ಹಾಲು, 30% ಹಾಲು ಉತ್ಪಾದನೆ ಈ ಭಾಗದಿಂದಾನೇ ಆಗ್ತಾ ಇರ್ತಕ್ಕಂಥದ್ದು, ಬೆಂಗಳೂರು ಹಾಲು ಒಕ್ಕೂಟದಿಂದಾನೇ ಆಗ್ತಾ ಇರ್ತಕ್ಕಂಥದ್ದು. ಸೊ ರಾಜ್ಯಕ್ಕೆ ಏನು ಹಾಲು ಉತ್ಪಾದನೆ ಆಗ್ತಾ ಇದೆ, ಅದು 30% ಇಲ್ಲಿಂದಾನೇ ಆಗ್ತಾ ಇರೋದ್ರಿಂದ ಇದನ್ನ ಇನ್ನೂ ಹೆಚ್ಚು ಬೆಳವಣಿಗೆ ಮಾಡ್ಲಿಕ್ಕೆ ಅವಕಾಶಗಳಿದೆ, ರೈತರಿಗೆ ಒಳ್ಳೇದು ಮಾಡ್ಲಿಕ್ಕೆ ಅವಕಾಶ ಇದೆ. ಅದರಿಂದ ನೀವು ಇದನ್ನ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳಿದ್ದಾರೆ. ನಾನು ಇದು ನಿರ್ದೇಶಕ ಸ್ಥಾನನ ಚಿಕ್ಕದ ದೊಡ್ಡದ ಅನ್ನೋದಕ್ಕಿಂತ ರೈತರ ಬದುಕಿಗೆ ಏನು ಬದಲಾವಣೆ ತರಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲ ನಾಯಕರು ಮತ್ತು ಸರ್ಕಾರದ ಜೊತೆ ಚರ್ಚೆ ಮಾಡಿ ನನ್ನ ಕೈಲಾದಂತ ಮಟ್ಟಿಗೆ ನಿರ್ದೇಶಕನಾಗಿ ನಾನು ಸಹಾಯ ಮಾಡಲಿಕ್ಕೆ ಬದ್ಧನಾಗಿದ್ದೇನೆ.